ಯಪ್ಪ.
ಮಗ, ಏನ್ ಸಮಾಚಾರ?
ಏನು ಇಲ್ಲ ಕಣ.
ಸರಿ ಬಾ, ಆಯ್ತು, ಯೂಟ್ಯೂಬ್ ಆದ್ರೂ ನೋಡೋಣ.
ಎಲ್ಲ ನನ್ನ ಏನೇ ಪ್ರತಿಯೊಂದು, ಅದು ಏನೇ ವಿಷಯ ಆಗಿರ್ಲಿ ಅಷ್ಟೇ. ನೋಡಿದ್ರೆ ಸ್ನೇಹಿತರೆ, ಇಬ್ಬರು ಸ್ನೇಹಿತರ ಕೆಫೆ ಅಂತ ಹೇಳ್ಬೋದು ದರ್ಬಾರ್ ಸ್ಟ್ರೀಟ್ ಕೆಫೆಗೆ. ಮತ್ತೆ 1K ಆದ್ಮೇಲೆ ಮತ್ತೆ ಬರೋಣ. ಇವಾಗ ಆಕ್ಚುಲಿ ನೈಟ್ ಆಗಿರೋ ಕಾರಣಕ್ಕಾಗಿ ಕ್ಲೋಸಿಂಗ್ ಟೈಮ್ ಅಲ್ಲ. ಆಕ್ಚುಲಿ ಪರ್ಫೆಕ್ಟ್ ಆಗಿ ಹೇಳ್ತೀನಿ, ನೆಕ್ಸ್ಟ್ 1Kಗೆ I will seriously come. ನಿಜ ಮಾಡೋಣ. ಅದಾದ್ಮೇಲೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್,
ಲೇ, 1K ಆಯ್ತು ಕಣೋ, ಕಮೆಂಟ್ ಹಾಕು ನೋಡೋಣ.
ಮಾಡಿ ಅಂತ ಕೇಳ್ಕೊಂತೀನಿ. ಈ ವಿಡಿಯೋ ಇಲ್ಲಿಗೆ ಬಾಯ್.
ಕಮೆಂಟ್. ಹಾಕಿದೀನಿ ಕಣ.
ಹೇಳಿ ಬ್ರೋ, ಯಾವ ತರ ಹೇರ್ ಕಟ್ ಮಾಡೋಣ?
ಸ್ವಲ್ಪ ಮುಂದ್ಗಡೆ ಲೈಟಾಗಿ ಕಟ್ ಮಾಡಿ ಹೇರ್.
Cut it. Message ಮಾಡಿರೋದು ಬ್ರೋ, 1K ಆಗಿತ್ತು, ಪಾರ್ಟ್ 2 ಎಲ್ಲಿ ಬ್ರೋ? ಓ ಓ, ಕಮೆಂಟ್ ಮಾಡೋರೆ, 1Kನೂ ಆಯ್ತು, ಮಾಡ್ಬೇಕು ಅಂದ್ಮೇಲೆ ಮಾಡ್ಬಿಡೋಣ. ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಬರಂಬ. ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ಗುರು, ವಿಷಯ ಏನಪ್ಪಾ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಆಡಿದಂತೆ ನಡೆದುಕೋ, ಕೊಟ್ಟ ಮಾತ ಉಳಿಸಿಕೋ.
ಇವತ್ತು ಕಮೆಂಟ್ ಮಾಡಿದ್ದಾರೆ, ದಯವಿಟ್ಟು ಹೋಗ್ಬೇಕು ದರ್ಬಾರ್ ಕೆಫೆ ಪಾರ್ಟ್ 2 ಮಾಡೋಕೆ. ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಬದಲು ಜಿ ಸಿ ದರ್ಬಾರ್ ಕೆಫೆ. ಅದಕ್ಕಿಂತ ಮುಂಚೆ ಒಂದು ನ್ಯೂಸ್ ಇದೆ. HMT layout ಅಲ್ಲಿ ಇದ್ದಿದ್ದ ದರ್ಬಾರ್ ಕೆಫೆ ಬೇರೆ ಕಡೆ ಶಿಫ್ಟ್ ಆಗಿದೆ. ಎಲ್ಲಿ ಅಂತ ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ಪೂರ್ತಿಯಾಗಿ ನೋಡಿ. ಬನ್ನಿ, ದರ್ಬಾರ್ ಕೆಫೆ ಹತ್ರ ಹೋಗೋಣ.
ಇವಾಗ ನಾವು ಮೊದಲು ಬಂದು ಫ್ರೆಶ್ ಜ್ಯೂಸ್ ಮಾಡಿದೀವಿ. ಅಂದ್ರೆ ಇಲ್ಲೇ ರೆಡಿ ಮಾಡ್ತಾವ್ರೆ ಫ್ರೆಶ್ ಜ್ಯೂಸ್ ಎಲ್ಲ. ಆಕ್ಚುಲಿ ಮಾಮೂಲಿ ಮೂಸಂಬಿ, ಪೈನಾಪಲ್, ಆಪಲ್ ಎಲ್ಲ ಸಿಗುತ್ತೆ. ನಾನು ಆಕ್ಚುಲಿ ವಾಟರ್ ಮೆಲನ್ ನಂಗೆ ತುಂಬಾ ಇಷ್ಟ. ನೋಡಿ, ಜಸ್ಟ್ ಟ್ರೈ ಮಾಡೋಣ ಬನ್ನಿ. ಸಖತ್ತಾಗೈತೆ. ಅಂದ್ರೆ ಯಾವ ಥರ ಪ್ರಾಪರ್ ಅಂದ್ರೆ ಜಾಸ್ತಿ ವಾಟರ್ ಏನು ಹಾಕಿಲ್ಲ. ವಾಟರ್ ಮೆಲನ್ ಎಷ್ಟಿದೆಯೋ ಅಷ್ಟೇ ಗ್ರೈಂಡ್ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಇನ್ನೊಂದು ಸಿಪ್ ತಗೊಂಬಿಡೋಣ. ಸಾಲ್ಟ್ ಆ್ಯಂಡ್ ಪೆಪ್ಪರ್ ಹೇಳಿದ್ದು ಕರೆಕ್ಟಾಗಿ ಐತೆ. ಜಾಸ್ತಿ ಶುಗರು ಇಲ್ಲ, ಕರೆಕ್ಟಾಗಿ ಎಷ್ಟೈತೋ ಅಷ್ಟೈತೆ. ಸಖತ್ತಾಗೈತೆ ಮಾತ್ರ. ಹೆವಿ ಟೇಸ್ಟಿ ಅನ್ಸೈತೆ. ಇದಾದ್ಮೇಲೆ ನೆಕ್ಸ್ಟ್ ಫುಡ್ಗೆ ಹೋಗೋಣ ಬನ್ನಿ. ಈಗ ನಾವು ಬಂದು ಎರಡನೇ ಐಟಮ್ ಬಂದು ಚಿಕನ್ ನಗೆಟ್ಸ್ ತೊಗೊಂಡಿದ್ದೀವಿ ಗುರು. ನಿಜವಾಗ್ಲೂ ಹೇಳೋಕೆ ಕ್ರಿಸ್ಪಿ ಕ್ರಿಸ್ಪಿ ಆಗೈತೆ, ಚೆನ್ನಾಗಿ ಬೇಯಿಸಿದ್ದಾರೆ. ಮೇನ್ ಜೊತೆ ಒಂದು ತಗೊಳೋಣ. ಸಖತ್ತಾಗೈತೆ. ಈ ಫೈವ್ ಸ್ಟಾರ್ ಕೊಡ್ತಾರೆ ನಗೆಟ್ಸ್, ಅದಕ್ಕಿಂತ ಸಖತ್ತಾಗೈತೆ ಸೀರಿಯಸ್ಲಿ. ಚಟ್ನಿ ಇದೆ ಇನ್ನೊಂದು ಟ್ರೈ ಮಾಡೋಣ. ಚಿಕನ್ ನಂಗೆ ಹೆವಿ ಇಷ್ಟ ಆಯಿತು. ನನಗೆ ನಾಲಿಗೆ ಟಚ್ ಆಗುತ್ತಲ್ಲ, ವೆರಿ ಸ್ಪೈಸಿ ಐತೆ. ಆಮೇಲೆ ಕಮ್ಮಿ, ಜಾಸ್ತಿ ಖಾರನೂ ಅಲ್ಲ, ಬ್ಯಾಲೆನ್ಸ್ ಹೊಡಿತಾನೆ ಇರ್ತದೆ ನಡೆಯಲ್ಲ. ಸಕ್ಕತ್ತಾಗೈತೆ ಸೀರಿಯಸ್ಲಿ. ತಿಂತಿರೋ ಬಿಡ್ತಿರೋ ಅಷ್ಟು ಚೆನ್ನಾಗೈತೆ. ಇನ್ನೊಂದ್ಸತಿ ಟ್ರೈ ಮಾಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಐಟಮ್ ಇದೆ, ಹೋಗ್ಬಿಡೋಣ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ವೆಜ್ ಮೋಮೋಸ್ ತೊಗೊಂಡಿದ್ದೀವಿ ಹಾಫ್ ಪ್ಲೇಟು. ಬನ್ನಿ ಟ್ರೈ ಮಾಡೋಣ. ಮಾಮೂಲಿ ಮತ್ತೆ ಮೆಯೋನೀಸಲ್ಲಿ. ಸಕ್ಕತ್ತಾಗೈತೆ. ಫ್ರೈಡ್ ಇದು, ಸ್ಟೀಮ್ ಅಲ್ಲ. ಸಖತ್ ಏನು ತಿಂತಾ ಇದೆ ಅಂತ ನಿಮ್ಗೆ ಫೀಲ್ ಆಗುತ್ತೆ ಸೀರಿಯಸ್ಲಿ. ಅಷ್ಟು ಫ್ರೈಡ್ ಆಗಿದೆ, ಸಖತ್ತಾಯ್ತು ಮಾತ್ರ.
ಒಂದೊಂದ್ ಕಡೆ ನೀವು ವೆಜ್ ಮೋಮೋಸ್ ತಿಂತಿದ್ದೀರಾ, ನಾನ್ ವೆಜ್ ಮೋಮೋಸ್ ಅಂತ ಏನು ಗೊತ್ತೇ ಆಗಲ್ಲ, ಹಂಗಾಗುತ್ತೆ. ಇಲ್ಲಿ ಮಾತ್ರ ಸೀರಿಯಸ್ ಆಗಿ ಗೊತ್ತಾಗ್ತೈತೆ. ಇರೋ ಶೇಪ್ ಆಗ್ಬೋದು, ನಂಗೆ ಹೆವಿ ಇಷ್ಟ ಆಯ್ತು. I like it. ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಇನ್ನೊಂದು ಐಟಮ್ ಮಾಡೋಣ. ನಾವು ನೆಕ್ಸ್ಟ್ ಬಂದು ವೆಜ್ ರೋಲ್ ತೊಗೊಂಡಿದ್ದೀವಿ, ಬನ್ನಿ ಟ್ರೈ ಮಾಡೋಣ. Take one big bite. ಈರುಳ್ಳಿ, ಕ್ಯಾಪ್ಸಿಕಮ್ಮು, ಆಮೇಲೆ ತಂದೂರಿ ಸಾಸು, ಮತ್ತು ಮೇಯೋನೀಸು ವಿತ್ ಪೊಟ್ಯಾಟೊ ಟ್ವಿಸ್ಟರು ಎಲ್ಲ ಹಾಕಿದ್ದಾರೆ. ಸಖತ್ತಾಗಿದೆ, ಫೀಲ್ ಆಗ್ತೈತೆ, ತುಂಬ ಚೆನ್ನಾಗೈತೆ ಮಾತ್ರ. ಒಂದು ಬೈಟ್ ತೊಗೊಂಬಿಟ್ಟು ನೀವು ಈ ಥರ ವೆಜ್ ರೋಲ್ ಟ್ರೈ ಮಾಡಬೇಕು ಅಂದ್ರೆ ದರ್ಬಾರ್ ಸ್ಟ್ರೀಟ್ ಜಿ ಕೆಫೆಗೆ ಬನ್ನಿ, ಟ್ರೈ ಮಾಡಿ. ಆಮೇಲೆ ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ವೆಜ್ ಸ್ಯಾಂಡ್ವಿಚ್ ತೊಗೊಂಡಿದ್ವಿ. ನನಗೆ ಇಲ್ಲಿ ಮುಟ್ಟಕ್ಕೆ ಸುಡ್ತೈತೆ, ಹೆವಿ ಕ್ರಿಸ್ಪಿ ಆಗೈತೆ ಮಾತ್ರ. ಮಾಮೂಲಿ ಮನೇಲಿ ನಿಮಗೆ ತೋರಿಸ್ತೀನಿ. ಮಾಮೂಲಿ ಕ್ಯಾಪ್ಸಿಕಮ್ಮು, ಈರುಳ್ಳಿ, ತಂದೂರಿ ಸಾಸು, ಮೇಯೋನೀಸು ಮತ್ತೆ ಪೊಟ್ಯಾಟೊ ಟ್ವಿಸ್ಟರು. ಬನ್ನಿ ಟ್ರೈ ಮಾಡೋಣ. ಒಂದು ಏನೇನು ಬೇಕೋ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದಾರೆ, ಕರೆಕ್ಟಾಗೈತೆ. ಸಖತ್ತಾಗೈತೆ. ಅದಾದ್ಮೇಲೆ ಇನ್ನೊಂದು ಐಟಮ್ ಇದೆ, ಅದಕ್ಕೊಂದು ಬನ್ನಿ. ಇವಾಗ ನಾವು ಲಾಸ್ಟ್ ಬಂದು ಒಂದು ಕಾಫಿ ತಗೊಂಡಿದ್ದೀವಿ, ಇದ್ರ ಜೊತೆ ಮುಗ್ಸೋಣ ಅಂತ. ಕಾಫಿ ಬೊಂಬಾಟಾಗಿದೆ, ಸಖತ್ತಾಗಿದೆ, ಸೀರಿಯಸ್ಲಿ ಚೆನ್ನಾಗಿದೆ.
ಕಾಫಿ ಬಗ್ಗೆ ಜಾಸ್ತಿ ಮಾತಾಡಕ್ಕಲ್ಲ. ಅದಕ್ಕೂ ಮುಂಚೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಶ್ರೀ the street Darbar cafe. ಇದು ಅಡ್ರೆಸ್ ಬಂದು ನಿಮ್ಗೆ ದೊಡ್ಡಬಿದರಕಲ್ ಮೈನ್ ರೋಡ್ ಅಲ್ಲೇ ಸಿಗುತ್ತೆ. ಅಂದ್ರೆ ನೀವು 8ನೇ ಮೈಲಿ ಕಡೆಗೆ ಹೋಗ್ತಿರಲ್ಲ, ಆ ರೋಡಲ್ಲೇ ಇದೆ. ದೊಡ್ಡಬಿದರಕಲ್ ಸರ್ಕಲ್ ಇಂದ ಡೌನು. ಇಲ್ಲಿ ಬಂದು ಮಹೇಶ್ವರಮ್ಮ ಸ್ವಾಮಿ ದೇವಸ್ಥಾನ ಇದೆ ನಿಯರ್ ಬೈ. ಅಲ್ಲಿಂದ 8ನೇ ಮೈಲಿ ಕಡೆಗೆ ಹೋಗೋ ರೋಡಲ್ಲಿ ಇದೆ. ಬಂದು ದಯವಿಟ್ಟು ಟ್ರೈ ಮಾಡಿ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ದಯವಿಟ್ಟು ಇಲ್ಲಿ ಬಂದು ಟ್ರೈ ಮಾಡಿ. ಅದಾದ್ಮೇಲೆ ಕಾಫಿ ತುಂಬಾ ಟೇಸ್ಟಿ ಆಗಿದೆ, ಕಾಫಿನ ಟ್ರೈ ಮಾಡಿ. ಅದಾದ್ಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ನಮ್ಗೆ ಹೀಗೆ ಬೆಳೆಸಿ ಅಂತ ಕೇಳ್ತೀನಿ. ಜೈ ಆಂಜನೇಯ.